ನಾಷ್ಟ್ರಿ ಪೂರಿ ಚೋಲೆ ಕಟೋರೆ ಪೂರಿ ನೀರ್ ಗ್ಲಾಸ್ ಎತ್ಕೊಂಬ ಪುಟ್ಟ ಅಜ್ಜಿ ಹತ್ರ ಎತ್ಕೊಂಬ ಮುನಿಯಮ್ಮ ನೀರು ಗ್ಲಾಸ್ ಮುನಿಯಮ್ಮ ನೀರ್ ನೋಡ ನಮಸ್ಕಾರ ನಮಸ್ಕಾರ ಗುಡ್ ಮಾರ್ನಿಂಗ್ ಹೇಗಿದ್ದೀರಾ ಏನು ಮಾಡ್ತಾ ಇದ್ದೀರಾ ಹೇಗಿದೆ ನಿಮ್ಮ ಲೈಫು ಏನ್ ಕನಸ್ಕೊಂಡ್ರಿ ನೀವು ಏನು ಬಿಲ್ಮರಿ ಏನಪ್ಪಾ ಮಾಡ್ಕೊಂಡು ಓಡಾಡ್ತಾ ಇದೀಯ ಮಸಾಲೆ ತೊಳೆದಿಲ್ಲ ಸ್ನಾನ ಮಾಡಿಲ್ಲ ತಲೆ ಬಾಚ್ಕೊಂಡಿಲ್ಲ ಹೆಂಗಂದ್ರೆ ಹೆಂಗಿದ್ರೆ ಹಿಂಗೆ ನೀನು ಹಿಂಗೆಲ್ಲ ಆಗಲ್ಲ ಹೋಗಿ ಸ್ನಾನ ಮಾಡ್ಕೊಂಬ ನಂಗೆ ದೋಸೆ ಇಡ್ಲಿ ಎಲ್ಲ ಕ್ಲೀನ್ ತಗ ಇವಾಗ ಟೇಸ್ಟ್ ಹಾಕೋಬಾರ ಅವಾಗ್ಲೆಲ್ಲ ತಗ ರೇಟ್ ಕೂಡ ಆ ಕೈ ಬೆಳಗ್ಗೋಳ ಆಮೇಲೆ ನಾನು ಹಿಂಗೆ ಕೇಳ್ಬಿಟ್ರೆ ನಿಮ್ಗೆ ಕೈ ಹೋಗ್ತದೆ ಅಲ್ಲೆಲ್ಲ ಇಟ್ಕೊಂಬೇಡೀ ನೀನು ಬೆಳಗಿಡ ಲೈಕ್ ಆದಮೇಲೆ ಹರ್ನ್ ಮಣಿ ಡಾಲರ್ಸ್ ರೂಪಾಯಿ ಸೊ ಈ ಒಬ್ರು ನೋಡ್ತಾ ಇದೀರಾ ಥ್ಯಾಂಕ್ ಯು ಸೊ ಮಚ್ ಯಾರೋ ಒಬ್ಬರು ನೋಡ್ತಾ ಇದ್ದೀರಾ ನಿಮಗೆ ಪ್ರೀತಿಯ ಸ್ವಾಗತ ಲೈಕ್ ಮಾಡಿ ಕಮೆಂಟ್ ಮಾಡಿ ನೀವು ಒಬ್ಬರೇ ನೋಡ್ತಾ ಅದರಿಂದ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಲೈಕ್ ಮಾಡಿ ಓಟೋದ್ರ ಲೈಕ್ ಮಾಡಿ ಓಟ್ ಕಮೆಂಟ್ ಮಾಡಿ ಓಟೋದ್ರಿ ಹಿಂಗೆ ನನ್ನ ಐಡಿಯಾ ಏ ಮುನಿಯಮ್ಮ ಚಿಕ್ಕವರತ್ಪ

ಮತ್ತ ಒಬ್ಬರ್ ಜಾಯಿನ್ ಆಗಿದ್ರು ಹಲೋ ಮತ್ತ ಒಬ್ಬರ್ ಜಾಯಿನ್ ಆಗಿದ್ರು ಥ್ಯಾಂಕ್ ಯು ಸೋ ಮಚ್ ಎಲ್ಲಿಂದ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ಗುಡ್ ಮಾರ್ನಿಂಗ್ ಏಯ್ ಹೋಗೋ ಹಂಗೆಲ್ಲ ಹೋಗೋಣ ಅಂಗೇ ಲ ಆಟ ಆಡಬೇಡ ಧೂಳು ಹೋಗತರ ಒಂದು ಗ್ಲಾಸ್ೊಳಕ್ಕೆ ಕ್ಲೀನ್ ಆಗಿ ಇಟ್ಕೊಂಡ ಬಾ ಓ ಬಂತು ಓ ತಂದಿಲ್ಲ ಅಕ್ತೋನು ಹಂಗೆಲ್ಲ ಮಾಡ್ಬೇಡಪ್ಪ ನಮ್ದೆ ಚಿನ್ಮರಿಯ ಸೊ ಇದ್ರೆಸ್ಟಾಕ್ ಉಪಾದಲ್ಲಿ ಲೈವ್ ಕಮ್ಮಿ ಹೋಗಿದೆ ಜಾಸ್ತಿ ಜನ ಬರಲ್ಲ ಲೈವ್ ಅಲ್ಲಿ ಯಾರೋ ಒಬ್ರು ಬಂದಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಅಲ್ಲಿ ಒಬ್ರು ಬಂದಿದ್ದು ಖುಷಿ ಆಗ್ತಾ ಇದೆ ನನ್ಗೆ ಹೇಗಿದ್ದೀರಾ ಏನು ಮಾಡ್ತಾ ಇದ್ದೀರಾ ಎಲ್ಲಿಂದ ನೋಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ ಲೈಕ್ ಮಾಡಿ ಹಿಂಗೇ ಡಬಲ್ ಟ್ಯಾಪ್ ಮಾಡಿ ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ವಿ ಥ್ಯಾಂಕ್ ಯು ಸೊ ಮಚ್ ಯಾರು ನೀವು ಊರಿಂದ ನೋಡ್ತಾ ಇದ್ದೀರಾ ಬರೀ ಒಂದು ಕಾಮೆಂಟ್ ಹಾಕಿ ಹಾಯ್ ಮಾಡಿ ಸಾಕಷ್ಟು ಹಾಯ್ ಮಾಡಿ ಹಿಂಗೇ ಡಬಲ್ ಟ್ಯಾಪ್ ಮಾಡಿ ಬೇರೆದ ಹಾಕೊಂಡ ಓ ಇದುವರೆಗೂ ನೋಡ್ತಾ ಇದೀರ ಯಾರು ಯಾರೋ ಒಳ್ಳೆಯವರಪ್ಪ ನೀವು ಒಳ್ಳೆಯವರ ಒಳ್ಳೆಯವರ ಲೈಕ್ ಮಾಡಿ ಡಬಲ್ ಟ್ಯಾಪ್ ಮಾಡಿ ಇಷ್ಟೊತ್ತು ನೀವು ನೀವು ಗುಡ್ ಮ್ಯಾನ್ ಏನಣ್ಣ ಟೀ ಟೀ ಇಲ್ಲಪ್ಪ ಇಲ್ಲ ಏನಣ ನಂದಿನಿ ಚೆನ್ನಾಗಿ ಮಾಡ್ತಾರೆ

ಸೊ ಇಬ್ಬರು ನೋಡ್ತಾ ಇದ್ದೀರಾ ಧನ್ಯವಾದಗಳು ನಿಮಗೆ ಸ್ವಾಗತ ಸುಸ್ವಾಗತ ನಿಮ್ಮ ಇಬ್ಬರಿಗೂ ಜಾಸ್ತಿ ಹೊತ್ತಿಂದ ಇದ್ದೀರಾ ಟ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿಗೆ ನಾನು ಬೆಲೆ ಕಟ್ಟಕಾಗೋದಿಲ್ಲ ಇದೇ ಖುಷಿಯಲ್ಲಿ ಲೈಕ್ ಮಾಡಿ ಇಬ್ಬರು ನೋಡ್ತಾ ಇದ್ದೀರಿ ಎಲ್ಲಿಂದ ನೋಡ್ತಾ ಇದ್ದೀರ ಕಮೆಂಟ್ ಮಾಡಿ ನನಗೂ ಗೊತ್ತಾಗುತ್ತೆ ನೀವು ಊರಿಂದ ನೋಡ್ತಾ ಇದ್ದೀರಾ ಅಂತ ಆಮೇಲೆ ನಿಮ್ಮ ಹೆಸ್ರು ಗೊತ್ತಾಗುತ್ತೆ ಯಾರು ಇದರ ಹೋದ್ರ ಹೋದ್ರಾ ಹೋದ್ರಿ ಸ್ವೀಟ್ ಬಾಯ್ ಗುಡ್ ಲೈಕ್ ಸಕಾಗಿ ಎಂಜಾಯ್ ಮಾಡಿ ಲೈಫ್ನ ಲೈಕು ಕಮೆಂಟ್ ಮಾಡ್ತೀರ ಓದೋಣಪ್ಪ ಎಂತ ಜನಪ್ಪ ಬಂದ್ಗೆ ಎಷ್ಟೊಬ್ಬಣ್ಣ ಇದನ್ನೆತ್ತಲ್ಲಿ ಹಾಕೋಣ ಅಲ್ಲಿ ಹಾಕೊಂಡ್ಬಿಟ್ರೆ ನಮ್ಗೆ ಏನಾದ್ರು ಇಟ್ಕೊಳಕ್ಕೆ ಈಸಿ ಆಗ್ತದೆ ಬಾಡಿಗೆ ಬರ್ನಲ್ಲಿ ಚೇಂಜ್ ಮಾಡ್ಬೇಕಲ್ವಾ ಹ್ಮ್ ಬರ್ನಾ ಚೇಂಜ್ ಮಾಡ್ಬೇಕು ಬಿಚ್ಚಬಿಟ್ಟು ಬಿಚ್ಚಕ್ಕೆ ಆಗ್ತಾ ಇಲ್ವ ಏನು ಅದು ಬಿಚ್ಚು ಕೊಟ್ಟಿಲ್ಲ ಅವನು ಆಗ್ತಾ ಇಲ್ಲ ಸೊ ಇದ್ರಲ್ಲಿ ಲೈವ್ ಅಲ್ಲಿ ಜಾಸ್ತಿ ಜನ ಬರಲ್ಲ ಟೇಸ್ಟ್ ಆಫೂ ತುಂಬಾ ಕಮ್ಮಿ ಜನ ಬರ್ತಾರೆ ಮೊದ್ಲೆಲ್ಲ ಒಂದ್ಸಲಿ ಬರ್ತಾ ಇದ್ರು ಇವಾಗೆಲ್ಲ ಕಮ್ಮಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಗೈಸ್ ನನ್ನ ಲೈವ್ಗೆ ಹೋಗಿ ಎಲ್ಲರೂ ಜನ ಬಂದ್ರಿ ನೋಡಿದ್ರಿ ಹೋದ್ರಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಬಾಯ್